ಕಳೆದ ಬಾರಿ ನಡೆದ ಸಾಮಾನ್ಯ ಸಭೆಯಲ್ಲಿ ಕಾಮಗಾರಿಗೆ ಟೆಂಡರ್ನಲ್ಲಿ ಗುತ್ತಿಗೆದಾರರು ಕಡಿಮೆ ದರಕ್ಕೆ ಟೆಂಡರ್ ಹಾಕಿರುವುದನ್ನು ರದ್ದುಪಡಿಸಿ ಮರು ಟೆಂಡರ್ ಕರೆಯಲು ಸರ್ವಾನುಮತದಿಂದ ಠರಾಯಿಸಲಾಗಿತ್ತು. ಆದರೆ ಠರಾವಿನಲ್ಲಿ ಕೇವಲ ಇಬ್ಬರ ಹೆಸರು ತೋರಿಸಲಾಗಿದೆ ಎಂದು ಮುಂಡಗೋಡ ಪಟ್ಟಣ ಪಂಚಾಯಿತಿ ಸದಸ್ಯ ಪಣಿರಾಜ್ ಹದಳಗಿ ಸಾಮಾನ್ಯ ಸಭೆಯಲ್ಲಿ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಮುಂಡಗೋಡದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಜಯಸುಧಾ ಭೂವಿವಡ್ಡರ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಪಣಿರಾಜ್, ಈ ಹಿಂದಿನ ಠರಾವಿನಂತೆ ಟೆಂಡರ್ ಅನ್ನ ರದ್ದುಪಡಿಸಿ ಮರು ಟೆಂಡರ್ ಕರೆಯುವಂತೆ ಠರಾಯಿಸಲಾಗಿತ್ತು. ಆದರೆ ಠರಾವಿನಲ್ಲಿ ಪಣಿರಾಜ್ ಹದಳಗಿ ಹಾಗೂ ಇನ್ನೊಬ್ಬರು ಸೇರಿ ಟೆಂಡರ್ ರದ್ದು ಮಾಡುವಂತೆ ತಿಳಿಸಿದ್ದಾರೆ. ಹೀಗಾಗಿ ಟೆಂಡರ್ ರದ್ದು ಮಾಡದಂತೆ ಠರಾವು ಮಾಡುವುದು ಬೇಡ ಎಂದು ಹೇಳಿ ಮತ್ತೊಮ್ಮೆ ಸಭೆಯ ಅನುಮೋದನೆಗೆ ತಂದಿಟ್ಟಿದ್ದೀರಿ. ಹಿಂದಿನ ಸಭೆಯಲ್ಲಿಯೇ ಟೆಂಡರ್ ಅನ್ನ ರದ್ದು ಮಾಡುವಂತೆ ಎಲ್ಲಾ ಸದಸ್ಯರು ಒಮ್ಮತದಿಂದ ತಿಳಿಸಿದ್ರೂ ಸಹ ಈ ರೀತಿ ಮಾಡಿರುವುದು ಏಕೆ ಎಂದು ಪ್ರಶ್ನಿಸಿ ಒಂದು ಕೋಟಿ ರೂಪಾಯಿ ಕಾಮಗಾರಿ ಟೆಂಡರ್ ಕರೆಯಲಾಗಿದೆ. ಆದರೆ ಟೆಂಡರ್ ದರಕ್ಕಿಂತ ಗುತ್ತಿಗೆದಾರರು ಕಡಿಮೆ ದರ ಹಾಕಿದ್ದಾರೆ. ಇದರಿಂದ ಗುಣಮಟ್ಟದ ಕಾಮಗಾರಿಗಳು ಆಗಿಲ್ಲ ಎಂದು ಹೇಳುತ್ತಿದ್ದಂತೆ ಅಧ್ಯಕ್ಷೆ ಜಯಸುಧಾ ಭೋವಿವಡ್ಡರ್ ಮಾತನಾಡಿ, ಕಡಿಮೆ ದರ ಹಾಕಿದ್ದಾರೆಂದು ಟೆಂಡರ್ ರದ್ದು ಮಾಡಲು ಬರುವುದಿಲ್ಲ ಎಂದು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ತಿಳಿಸಿದ್ದಾರೆ. ಹೀಗೆಂದು ಹೇಳುತ್ತಿದ್ದಂತೆ ಮತ್ತೆ ಪಣಿರಾಜ್ ಹದಳಗಿ ಮಾತು ಮುಂದುವರಿಸಿ, ಒಂದು ಕೋಟಿ ರೂಪಾಯಿ ಕಾಮಗಾರಿ ಅನುಮೋದನೆ ನೀಡುತ್ತೇವೆ, ಆದರೆ ಹಿಂದಿನ ಕಾಮಗಾರಿಯನ್ನ ತನಿಖೆ ಮಾಡುವಂತೆ ಠರಾವು ಮಾಡಿ ಎಂದು ಪಟ್ಟು ಹಿಡಿದ್ರು. ನಂತರ ಎಲ್ಲಾ ಸದಸ್ಯರು ಈ ಹಿಂದೆ ನಿರ್ಣಯ ಮಾಡಿದಂತೆ ಎಲ್ಲಾ ಟೆಂಡರ್ ಅನ್ನ ರದ್ದು ಮಾಡಿ ಹೊಸದಾಗಿ ಕರೆಯುವಂತೆ ಸಭೆಯಲ್ಲಿ ನಿರ್ಣಯಿಸಲಾಯಿತು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಒಂದು ಲಕ್ಷ ಒಂಬತ್ತು ಸಾವಿರ ರೂಪಾಯಿ ಉಳಿತಾಯ ಬಜೆಟ್ ಅನ್ನ ಮಂಡಿಸಲಾಯಿತು.
ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮುಂಡಗೋಡ್ ಪಟ್ಟಣ ಪಂಚಾಯಿತಿಯ ಆಯವ್ಯಯವನ್ನು ಇವತ್ತು ಮಂಡಿಸಿದ್ದು, ಡಿಸೆಂಬರ್ ಅಂತ್ಯದವರೆಗಿನ ಆಕ್ಚುಯಲ್ ಭೌತಿಕ ವ್ಯವಹಾರಗಳ ಅಂತಿಮ ವರದಿಯನ್ನು ಆಧರಿಸಿ ಆರಂಭಿಕ ಶುಲ್ಕ ನಾಲ್ಕು ಲಕ್ಷ ನಾಲ್ಕು ಕೋಟಿ ಎಂಬತ್ತು ಲಕ್ಷ ನಲವತ್ಮೂರು ಸಾವಿರದ ಒಂದೂರ ಅರವತ್ತೆರಡು, ನಿರೀಕ್ಷಿತ ಆದಾಯ ಇಪ್ಪತ್ತೆರಡು ಕೋಟಿ ಒಂಬತ್ತು ಲಕ್ಷ ಹತ್ತು ಸಾವಿರ, ಒಟ್ಟು ಮೊತ್ತ ಇಪ್ಪತ್ತಾರು ಕೋಟಿ ಎಂಬತ್ಮೂರು ಲಕ್ಷ ಐವತ್ಮೂರು ಸಾವಿರದ ಒಂದೂರ ಅರವತ್ತೆರಡು, ನಿರೀಕ್ಷಿತ ಅಂದಾಜು ಖರ್ಚು ಇಪ್ಪತ್ತಾರು ಕೋಟಿ ಎಂಬತ್ತೇಳು ಲಕ್ಷ ಅರವತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ನಾಲ್ಕು. ಅಂತಿಮವಾಗಿ ಒಂದು ಲಕ್ಷ ಎಂಬತ್ಮೂರು ಸಾವಿರದ ಮುನ್ನೂರ ಎಂಟು ರೂಪಾಯಿಗಳ ಉಳಿತಾಯ ಬಜೆಟ್ ಅನ್ನು ಇವತ್ತು ಮಂಡಿಸಿದ್ದು ನಮ್ಮ ಸಾಮಾನ್ಯ ಸಭೆಯಲ್ಲಿ ಅನುಮೋದಿಸಿರುತ್ತಾರೆ.
ವಾರದ ಸಂತೆ ಟೆಂಡರ್ದಾರರು ನಷ್ಟವಾಗಿದೆ ಎಂದು ಹಣ ತುಂಬುತ್ತಿಲ್ಲ. ಮುಂದೆ ಕರೆಯುವ ಟೆಂಡರ್ ಹೀಗಾಗದಂತೆ ನೋಡಿಕೊಳ್ಳಬೇಕು. ಟೆಂಡರ್ ಪಡೆದವರು ನಾಲ್ಕು ಕಂತಿನ ಒಳಗೆ ಹಣ ತುಂಬುವ ಹಾಗೆ ಮಾಡುವಂತೆ ಸದಸ್ಯರ ಅಭಿಪ್ರಾಯವನ್ನ ಮುಖ್ಯಾಧಿಕಾರಿಗಳು ಪಡೆದುಕೊಂಡರು. ಸಾಮಾನ್ಯ ಸಭೆಗೆ ಬಂದ ಸದಸ್ಯರುಗಳಿಗೆ ಗೌರವಧನವನ್ನ ಈ ಹಿಂದೆ ನಗದು ರೂಪದಲ್ಲಿ ನೀಡಲಾಗುತ್ತಿತ್ತು. ಆದರೆ ಈ ಬಾರಿ ಚೆಕ್ ಮೂಲಕ ನೀಡುತ್ತಿರುವುದರಿಂದ ಕೆಲವು ಸದಸ್ಯರು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿ ಮೊದಲಿನಂತೆಯೇ ಗೌರವಧನವನ್ನ ನಗದು ರೂಪದಲ್ಲಿ ನೀಡುವಂತೆ ಆಗ್ರಹಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಮುಖ್ಯಾಧಿಕಾರಿ, ಚೆಕ್ ಮೂಲಕ ನೀಡುವಂತೆ ಸರ್ಕಾರದ ಆದೇಶವಿದೆ, ನಿಮ್ಮ ಬ್ಯಾಂಕ್ ಖಾತೆಯ ನಂಬರ್ ನೀಡಿದ್ರೆ ನಿಮ್ಮ ಖಾತೆಗೆ ಹಣ ಸಂದಾಯ ಮಾಡಲಾಗುವುದು ಎಂದರು. ಈ ಸಭೆಯಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯೆ ಜಯಸುಧಾ ಭೂವಿವಡ್ಡರ್, ಉಪಾಧ್ಯಕ್ಷ ಶ್ರೀಕಾಂತ್ ಸಾನು, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಶಕುಂತಲಾ ನಾಯಕ್, ಇಂಜಿನಿಯರ್ ಶಂಕರ್ ದಂಡಿನ, ಸದಸ್ಯರಾದ ಸಂಜು ಪೀಶೆ, ಶಿವರಾಜ್ ಸುಬ್ಬಾಯನವರ್ ಮೊದಲಾದವರಿದ್ದರು.
ಯಾರಾದರೂ ಭಿಕ್ಷಾಟನೆ ಮಾಡುವುದು ಕಂಡುಬಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಥವಾ ತಾಲೂಕು ಪಂಚಾಯಿತಿಗೆ ಮಾಹಿತಿ ನೀಡಿದ್ರೆ ಭಿಕ್ಷಾಟನೆ ಮಾಡಿದವರನ್ನ ಹಿಡಿದು ಬಾಲಮಂದಿರಕ್ಕೆ ಕಳುಹಿಸಲಾಗುವುದು ಎಂದು ತಾಲೂಕ್ ಪಂಚಾಯತ್ ಇಒ ಪ್ರವೀಣ್ ಕಟ್ಟಿ ಮಂಗಳವಾರ ಹೇಳಿದರು.
ಮಕ್ಕಳ ರಕ್ಷಣೆ, ಪಾಲನೆ, ಪೋಕ್ಸೋ ಕಾಯ್ದೆ, ಲೈಂಗಿಕ ಅಪರಾಧಗಳಿಂದ ಮಕ್ಕಳ ಸಂರಕ್ಷಣಾ ಅಧಿನಿಯಮ ಎರಡ್ ಸಾವಿರದ ಹನ್ನೆರಡು, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಬಾಲಕಾರ್ಮಿಕರ ಹಾಗೂ ಭಿಕ್ಷಾಟನೆ ನಿರ್ಮೂಲನೆ ಈ ಕುರಿತು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅರಿವು ಜಾಗೃತಿ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಸಾಕಷ್ಟು ಮಕ್ಕಳ ಮೇಲೆ ದೌರ್ಜನ್ಯಗಳು ನಡೆಯುತ್ತಿವೆ. ಆದರೂ ಸಹಿತ ಬಡತನದಲ್ಲಿ ಇರುವುದರಿಂದ ಹಾಗೂ ಯಾವುದೇ ಜ್ಞಾನವಿಲ್ಲದ ಕಾರಣ ಅಲ್ಲಿಯೇ ಪ್ರಕರಣ ಮುಚ್ಚಿ ಹೋಗುತ್ತವೆ. ಅಂತಹ ಪ್ರಕರಣಗಳು ಕಂಡುಬಂದ್ರೆ ತಕ್ಷಣವೇ ನಮಗೆ ಮಾಹಿತಿ ನೀಡಬೇಕು ಎಂದರು.
ದಯವಿಟ್ಟು ತಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ತಾ ಇದ್ದೇನೆ. ಈಗ ಸಾಕಷ್ಟು ಮಕ್ಕಳ ಮೇಲೆ ದೌರ್ಜನ್ಯ ಕೂಡ ಆಗ್ತಾ ಇದೆ, ದೌರ್ಜನ್ಯ ಕೂಡ ಆಗ್ತಾ ಇದೆ. ಆದ್ರೂ ಸಹಿತ ಬಡತನದಲ್ಲಿರುವಂತಹ ಮಕ್ಕಳ ಮೇಲೆ ಏನಾಗುತ್ತೆ, ಅವ್ರಿಗೆ ಯಾವುದೋ ಒಂದು ಜ್ಞಾನನೂ ಇರೋದಿಲ್ಲ, ವಿದ್ಯಾಭ್ಯಾಸನೂ ಮಾಡಿರೋದಿಲ್ಲ, ಅವ್ರದ್ದು ಯಾರ ಪರಿಚಯನೂ ಇರೋದಿಲ್ಲ, ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕು ಅನ್ನೋದು ಸಹಿತ ಪರಿಜ್ಞಾನ ಇರುವುದಿಲ್ಲ. ಇದರಿಂದ ಏನಾಗುತ್ತೆ ಅಂತಂದ್ರೆ ಆ ಪಾಪ ಎಷ್ಟೋ ಕುಟುಂಬಗಳು ಹಾಳಾಗಿ ಹೋಗಿವೆ. ಆದ್ರಿಂದ ಇಂಥದ ಒಂದು ಸಂದರ್ಭ ಏನಾದ್ರೂ ಮಕ್ಕಳ ಮೇಲೆ ದೌರ್ಜನ್ಯವಾಗ್ಲಿ, ಮಕ್ಕಳ ಭಿಕ್ಷಾಟನೆಯಲ್ಲಿ ಇಳಿದಾಗ ತಾವು ನಮ್ಮ ನಾಗರಿಕರ ಒಂದು ಅದಕ್ಕೆ ನಾವು ಹಕ್ಕುದಾರರಾಗಿದ್ದೇವೆ.
ಪ್ರಾಸ್ತಾವಿಕವಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿ ಮಾತನಾಡಿ, ಹದಿನೆಂಟು ವರ್ಷದೊಳಗಿನವರಿಗೆ ಬಾಲ್ಯ ವಿವಾಹ ಮಾಡುವುದು ಕಾನೂನಿನಲ್ಲಿ ಅಪರಾಧವಾಗಿದೆ. ಎಲ್ಲಾ ಸಮುದಾಯದ ಪುರೋಹಿತರು ಹಾಗೂ ಮೌಲಾನಗಳು ಈ ಬಗ್ಗೆ ಹೆಚ್ಚು ಜಾಗೃತಿ ವಹಿಸಿ ಅಪ್ರಾಪ್ತರ ಮದುವೆ ಆಗದಂತೆ ತಡೆಗಟ್ಟಬೇಕು ಹಾಗೂ ಬಾಲಕಾರ್ಮಿಕರು ಕಂಡ್ರೆ ಈ ಬಗ್ಗೆಯೂ ಸಹ ಇಲಾಖೆಗೆ ಮಾಹಿತಿಯನ್ನ ನೀಡುವಂತೆ ಸೂಚಿಸಿದ್ರು. ನಂತರ ವಕೀಲ ರಾಘವೇಂದ್ರ ಮಳಗೀಕರ ಮಾತನಾಡಿ ಕಾನೂನುಗಳ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನ ನೀಡಿದ್ರು. ಈ ವೇಳೆ ವಿರೂಪಾಕ್ಷಪ್ಪ ಗೌಡರ್, ಪ್ರಭಾರ ಸಿಡಿಪಿಒ ದೀಪಾ ಬಂಗೇರ, ಸರ್ಕಾರಿ ಹೈಸ್ಕೂಲ್ ಎಚ್ಎಂ ಪರಶುರಾಮ್ ಕೆ ಸೇರಿದಂತೆ ಮೊದಲಾದವರಿದ್ದರು.
ಗೋಕರ್ಣ ರಥೋತ್ಸವದಲ್ಲಿ ರಥ ಬೀದಿಗೆ ಸಿಮೆಂಟ್ ರಸ್ತೆ ಬೇಡ ಎಂಬ ಬ್ಯಾನರ್ ಅಳವಡಿಸಿ ಗಮನ ಸೆಳೆಯಲಾಯಿತು.
ಗೋಕರ್ಣ ರಥ ಬೀದಿಯ ನೂತನ ಸಿಮೆಂಟ್ ರಸ್ತೆ ಮಂಜೂರಿಯಾಗಿದ್ದು, ಸಿಮೆಂಟ್ ರಸ್ತೆಯಾದರೆ ರಥ ಎಳೆಯಲು ತೊಂದರೆಯಾಗಲಿದ್ದು, ಗುಣಮಟ್ಟದ ಡಾಂಬರೀಕರಣ ಮಾಡುವಂತೆ ಸ್ಥಳೀಯ ನಿವಾಸಿಗಳು ಮನವಿ ಮಾಡಿದ್ರು. ಆದರೂ ಸಿಮೆಂಟ್ ರಸ್ತೆ ನಿರ್ಮಾಣಕ್ಕೆ ಪಟ್ಟು ಹಿಡಿದ ಕಾರಣ ಜನರು ರಥೋತ್ಸವದಲ್ಲಿ ಸಿಮೆಂಟ್ ರಸ್ತೆ ವಿರೋಧಿಸಿ ಬ್ಯಾನರ್ ಅನ್ನು ಅಳವಡಿಸಿದ್ದಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.